ನಮಸ್ತೆ ಸ್ನೇಹಿತರೆ, welcome to Siri Coaching Classes. So ಈ ದಿನ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೆ ಸ್ನೇಹಿತರೆ, ಮುರಾರ್ಜಿಗೆ ಸಂಬಂಧಪಟ್ಟಂತೆ ಅರ್ಜಿ ಯಾವಾಗ ಕರೀತಾರೆ ಅಂದ್ಬಿಟ್ಟು. ಸೊ ಅದಾದಮೇಲೆ ಅರ್ಜಿ ಕರೆದ ಮೇಲೆ ನಿಮಗೆ ಏನೇನು ಓದ್ಕೊಳ್ಬೇಕು. ಸೊ ಯಾಕಂದರೆ ನೀವು ಇವತ್ತಿಂದನೇ ಈ ಒಂದು ಎಕ್ಸಾಮ್ ಸಿಲೆಬಸ್ ತಿಳ್ಕೊಂಡು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಪ್ರಿಪ್ರೇಷನ್ ಮಾಡಲಿಕ್ಕೆ ಸಮಯ ಸಿಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಎಕ್ಸಾಮ್ ಸಿಲೆಬಸ್ ನಾನೇನು ಹೇಳ್ತಾ ಇದ್ದೀನಿ, ಆ ಒಂದು ಸಿಲೆಬಸ್ನ ನೀವು ಸರಿಯಾಗಿ ಓದ್ಕೊಂಡ್ಬಿಟ್ರೆ ಸಾಕಾಗತ್ತೆ. 100% ನಿಮ್ಮ ಮಕ್ಕಳು ಆಯ್ಕೆ ಆಗ್ತಾರೆ. ಓಕೆ, ಅದೆಷ್ಟು ಓದ್ಕೊಂಡ್ಬಿಟ್ರೆ ನಿಮ್ಮ ಮಕ್ಕಳು 100% ಮೊರಾರ್ಜಿ ಶಾಲೆ ಅಥವಾ ಆದರ್ಶ ಶಾಲೆಗೆ ಸೆಲೆಕ್ಟ್ ಆಗೋದಂತೂ ಖಂಡಿತವಾಗಿ ಆಗುತ್ತೆ. ಸೊ ಅದೇ ರೀತಿಯಾಗಿ ನಮ್ಮ ಒಂದು YouTube channel Siri Coaching Classes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರುವಂಥವ್ರು. ಸೊ ಅದೇ ರೀತಿಯಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಂಡ್ರೆ ನಮ್ಮ ಅಪ್ಡೇಟೆಡ್ ವಿಡಿಯೋಸ್ ನಿಮ್ಮ ನೋಟಿಫಿಕೇಶನ್ ಮುಖಾಂತರ ಪಡೆದುಕೊಳ್ಬೋದು. ಸೊ ಅದೇ ರೀತಿಯಾಗಿ ನಾವು ಕೊಪ್ಪಳದಲ್ಲಿರುವಂತಹ ಜನರಿಗೆ ಏನಾಗತ್ತೆ, ಇಂಟ್ರೆಸ್ಟ್ ಇದ್ದರೆ ಮೊರಾರ್ಜಿ, ಆದರ್ಶ, ನವೋದಯ, ಅದೇ ರೀತಿಯಾಗಿ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ ಸಂಜೆಯ ಸಮಯದಲ್ಲಿ ನಾವು ನವೋದಯ ಕೋಚಿಂಗ್ ಕೊಡ್ತಾ ಇದ್ದೀವಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಅಂಥವರು ಡಿಸ್ಕ್ರಿಪ್ಷನ್ ನನ್ನ ನಂಬರ್ ಕೊಟ್ಟಿರ್ತೇನೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮ ಒಂದು ಸಂಸ್ಥೆನ ನೀವು ಸಂಪರ್ಕಿಸ್ಬೋದು. ಓಕೆ, ಸೊ ಇದರಲ್ಲಿ ಏನು ಪಠ್ಯಕ್ರಮ ಇರುತ್ತೆ, ನಮ್ಮ ಮಕ್ಕಳು ಏನೇನು ಓದ್ಬೇಕು ಸರ್, ಅಪ್ಲಿಕೇಶನ್ ಅಂತೂ ಹಾಕ್ತೀವಿ, ಸೊ ಆದರೆ ಏನು ಓದಬೇಕು ಅನ್ನುವಂಥ ವಿಷಯವನ್ನ ನಾವು ತಿಳ್ಕೊಳ್ಳೋಣ ಇವತ್ತು. ಓಕೆ, ಸೊ ಹಾಗಾದ್ರೆ ಎಕ್ಸಾಮ್ ಹೇಗೆ ಬರುತ್ತೆ ಅನ್ನುವಂಥ ವಿಷಯಗಳನ್ನ ನಾವು ತಿಳ್ಕೊಬೇಕು. ಓಕೆ, ಸೊ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬಂದಿರುತ್ತೆ ಸ್ನೇಹಿತರೆ, ನಾನು ಹೇಳುವ ಹಾಗೆ ಏನೇನು ಕೇಳ್ತಾರೆ. ಸೊ ಕನ್ನಡದ ಬಗ್ಗೆ ಕೇಳ್ತಾರೆ, ಇಂಗ್ಲಿಷ್ ಭಾಷೆ ಬಗ್ಗೆ ಕೇಳ್ತಾರೆ, ಗಣಿತ, ವಿಜ್ಞಾನ ಮತ್ತು ಸಾಮಾನ್ಯ ವಿಜ್ಞಾನ ಮತ್ತೆ ಸಮಾಜ ವಿಜ್ಞಾನ. ಸೊ ಪ್ರತಿಯೊಂದರ ಮೇಲೆ ಕೂಡ 20 ಪ್ರಶ್ನೆಗಳಿರುತ್ತೆ ಒಂದು ಅಂಕಕ್ಕೆ ಸಂಬಂಧಪಟ್ಟಂತೆ. ಪ್ರತಿಯೊಂದು ಸಬ್ಜೆಕ್ಟ್ ಮೇಲೆ ಕನ್ನಡದಲ್ಲಿ 20 ಪ್ರಶ್ನೆ, 20 ಅಂಕ, ಇಂಗ್ಲಿಷ್ 20 ಪ್ರಶ್ನೆ, 20 ಅಂಕ, ಗಣಿತಕ್ಕೆ ಸಂಬಂಧಪಟ್ಟಂತೆ 20 ಪ್ರಶ್ನೆಗಳು ಬರುತ್ತೆ, 20 ಅಂಕಗಳು. ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 20 ಪ್ರಶ್ನೆಗಳಿರುತ್ತೆ, 20 ಅಂಕಗಳಿರುತ್ತೆ. ಸೊ ಅದೇ ರೀತಿಯಾಗಿ ನಿಮಗೆ ಸಾಮಾನ್ಯ ಜ್ಞಾನ ಮತ್ತು ಸಮಾಜ ವಿಜ್ಞಾನ ಎರಡೂ ಸೇರಿಬಿಟ್ಟು ನಿಮಗೆ 20 ಪ್ರಶ್ನೆಗಳನ್ನು ಕೇಳ್ತಾರೆ, 20 ಅಂಕಗಳಿಗೆ ಸಮನಾಗಿರುತ್ತೆ. ಓಕೆ ಸ್ನೇಹಿತರೆ, ಸೊ ಇಷ್ಟು ನಿಮಗೆ ಎಕ್ಸಾಮ್ ಪ್ಯಾಟರ್ನ್ ಈ ರೀತಿಯಾಗಿರುತ್ತೆ. ಸೊ ಅದಾದ್ಮೇಲೆ ಸರ್ ಕನ್ನಡ ಅಂತ ಕೇಳಿದ್ರಿ, ಕನ್ನಡದಲ್ಲಿ ಏನೇನು ಕೇಳ್ತಾರೆ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ. ಕನ್ನಡ 5ನೇ ಕ್ಲಾಸ್ ಓದ್ತಕ್ಕಂಥ ಮಕ್ಕಳು ಕನ್ನಡ ಮತ್ತು ಇಂಗ್ಲಿಷ್ ಟೆಕ್ಸ್ಟ್ ಬುಕ್ಕಲ್ಲಿ ಏನು ನಿಮಗೆ ಪಾಠಗಳಿದೆ ಅದನ್ನು ಸರಿಯಾಗಿ ಓದ್ಕೊಳ್ಳಿ. ಅದರ ಜೊತೆ ಜೊತೆಗೆ ಪ್ರತಿಯೊಂದು ಗ್ರಾಮರ್ ಪಾಯಿಂಟಲ್ಲೇ ಕೇಳೋದು, ಒಂದು ಅಥವಾ ಎರಡು ಪ್ರಶ್ನೆಗಳು ಮಾತ್ರ ನಿಮ್ಮ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರುತ್ತೆ. ಬಿಟ್ರೆ ಕಂಪ್ಲೀಟ್ ಆಗಿ ನಿಮಗೆ ಗ್ರಾಮರ್ ಪಾರ್ಟ್ ಅಂದ್ರೆ ವ್ಯಾಕರಣ ಭಾಗ ಬರುತ್ತೆ. ಓಕೆ, ಸೊ ಅದನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. Okay, right.
ಸೊ ಒಂದೊಂದಾಗಿ ನಾವು ಸಬ್ಜೆಕ್ಟ್ ವೈಸ್ ನೋಡ್ತಾ ಹೋಗೋಣ, ಏನೇನನ್ನ ಓದಬೇಕಾಗತ್ತೆ ಅಂತಂದ್ಬಿಟ್ಟು. ಓಕೆ, ಸೊ ನೀವು ಮೊದಲನೇದಾಗಿ ನಾನು ಮೊದಲೇ ಹೇಳಿದಾಗೆ ಕನ್ನಡದಲ್ಲಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ನಿಮಗೆ 20 ಅಂಕಗಳನ್ನು ಪ್ರಶ್ನೆಗಳಿಗೆ ಕೇಳ್ತಾರೆ. ಓಕೆ, ಸೊ ನೀವು ಕನ್ನಡ ವರ್ಣಮಾಲೆಗಳನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು, ಗುಣಿತಾಕ್ಷರಗಳ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಓಕೆ, ಸಂಯುಕ್ತಾಕ್ಷರಗಳು, ಲಿಂಗಗಳು, ವಚನಗಳು ಮತ್ತೆ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನೀವು ತಿಳ್ಕೊಳ್ಬೇಕಾಗತ್ತೆ. ಓಕೆ, ಸೊ ಅದಾದ್ಮೇಲೆ ನಾಮಪದ, ಲೇಖನ ಚಿಹ್ನೆಗಳ ಬಗ್ಗೆ ತಿಳ್ಕೊಳ್ಬೇಕು, ಕ್ರಿಯಾಪದ ಅಂದ್ರೆ ಏನು, ಮತ್ತೆ ಕಾಲಗಳು, ಭೂತಕಾಲ ಭವಿಷ್ಯತ್ ಕಾಲ ಏನಿದೆ ಅಂತಹ ಕಾಲಗಳ ಬಗ್ಗೆ ತಿಳ್ಕೋಬೇಕು. ಸಂಧಿಗಳು ಅಷ್ಟೊಂದು ಡೆಪ್ತ್ ಹೋಗುವಂತಿಲ್ಲ, ಇವೆಲ್ಲವೂ ಕೂಡ ಬೇಸಿಕ್ ಇರುವಂತಹ ವಿಷಯಗಳನ್ನ ತಿಳ್ಕೊಳ್ಬೇಕು. ಒಂದೇ ಪದ ಹೇಳುವುದು ಅಂದ್ರೆ ಕೆಲವೊಂದು ಇದು ಕೊಡ್ತಾರೆ, ಅದು ಎಲ್ಲದಕ್ಕೂ ಸೇರ್ಬಿಟ್ಟು ಒಂದು ಪದಗಳನ್ನ ಹೇಳ್ತಕ್ಕಂಥದ್ದು. ಮತ್ತೆ ಪತ್ರ ಬರೆಯುವಾಗ ನೀವು ಯೂಸ್ ಮಾಡ್ತೀರಾ, ರೈಟ್, ಬಳಸ್ತಕ್ಕಂಥ ಪದಗಳು, ಸಂಬೋಧನೆಗಳು ಏನು, ಈಗ ಮಾತೃಶ್ರೀ ಅಂದ್ಬಿಟ್ಟು ತಾಯಿಯವರಿಗೆ ಪತ್ರ ಬರೆಯುವಾಗ ಮಾತೃಶ್ರೀ ಅಂತ ಯೂಸ್ ಮಾಡ್ತಾರೆ. ಸೊ ಅಂತಹ ಪದಗಳು ತಂದೆಗೆ ಏನಂತಾರೆ, ಗುರುಗಳಿಗೆ ಬರೆಯುವಾಗ ಅಣ್ಣ, ತಮ್ಮ, ತಂಗಿ, ಸೊ ಯಾರ್ಯಾರಿಗೆ ಮತ್ತೆ ಒಂದು ಯಾವ್ದೋ ಅಫಿಷಿಯಲ್ ಸರ್ಗಳಿಗೆ ಬರೆಯುವಾಗ ಯಾವ ರೀತಿಯಾಗಿ ಯೂಸ್ ಮಾಡ್ತೀರಾ. ಮತ್ತೆ ನುಡಿಗಟ್ಟುಗಳು, ನಾನಾರ್ಥ. ಓಕೆ, ಒಂದೇ ಪದದಲ್ಲಿ ಎರಡೆರಡು ಅರ್ಥಗಳನ್ನ ಕೊಡ್ತಕ್ಕಂಥ ಪದಗಳಿರ್ತವೆ, ಅದ್ರಗಳ ಬಗ್ಗೆ ತಿಳ್ಕೋಬೇಕು. ಜೋನುಡಿ, ಗಾದೆ ಮಾತುಗಳ ಬಗ್ಗೆ, ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ಮತ್ತೆ ಆಡು ಮಾತು ಗ್ರಾಂಥಿಕ ರೂಪ, ಆಡು ಭಾಷೆಯಲ್ಲಿ ಹೇಳುವಂತ ಪದನ ಗ್ರಾಂಥಿಕ ರೂಪದಲ್ಲಿ ಯಾವ ರೀತಿ ಹೇಳ್ತೀವಿ, ಅವು ಎರಡು ಡಿಫ್ರೆನ್ಸ್ ಏನೇನಿರುತ್ತೆ ಅಂಥದನ್ನು. ಬುಕ್ಕ ಅಂತ ಹೇಳ್ತೀವಿ, ಕರೆಕ್ಟಾ? ಪುಸ್ತಕ ಗ್ರಾಂಥಿಕ ರೂಪ. ಒಗಟುಗಳ ಬಗ್ಗೆ ತಿಳ್ಕೋಬೇಕು. ಕೆಲವೊಂದು ಗದ್ಯ ಭಾಗಗಳನ್ನು ಕೊಡ್ತಾರೆ, ಆ ಗದ್ಯ ಭಾಗಗಳನ್ನ ಓದ್ಬಿಟ್ಟು ಕೆಳಗೆ ಕೊಟ್ಟಿರುವಂತಹ ಪ್ರಶ್ನೆಗಳನ್ನ ಬರೀಲಿಕ್ಕೆ ನಿಮಗೆ ಅಭ್ಯಾಸ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಪದಗಳನ್ನ ಬಿಡಿಸಿ ಬರೀತಕ್ಕಂಥದ್ದು. ಓಕೆ, ಸೊ ಇದಿಷ್ಟು ಬಂದು ಕನ್ನಡ ಭಾಷೆಯಲ್ಲಿ ಅಂದ್ರೆ 20 ಅಂಕಗಳಿಗೆ ನಿಮಗೆ ಪ್ರಶ್ನೆ ಕೇಳಲಾಗುತ್ತೆ. ಓಕೆ, ಸೊ ಅದಾದ್ಮೇಲೆ ನೀವು ಇಂಗ್ಲಿಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಇದರಲ್ಲೂ ಕೂಡ 20 ಪ್ರಶ್ನೆಗಳನ್ನ ಕೇಳಲಾಗುತ್ತೆ, 20 ಅಂಕಗಳಿಗೆ. ಓಕೆ, ಸೊ ಆಲ್ಫಾಬೆಟ್ಸ್ ಮತ್ತೆ ಪಾರ್ಟ್ಸ್ ಆಫ್ ಸ್ಪೀಚ್ ಏನ್ ಬರುತ್ತೆ? ಪಾರ್ಟ್ ಆಫ್ ಸ್ಪೀಚ್ ಅಂದ್ರೆ ನಿಮಗೆ noun, pronoun, adjective, verb, adverb, conjunction, interjection, so ಇವೆಲ್ಲ ಬರ್ತಕ್ಕಂಥದ್ದು ಪಾರ್ಟ್ಸ್ ಆಫ್ ಸ್ಪೀಚ್ ಅಲ್ಲಿ ಬರುತ್ತೆ. ನಂಬರ್ಸ್ ಬಗ್ಗೆ ನೋಡಬೇಕು. ಓಕೆ, ಸಿಂಗ್ಯುಲರ್, ಪ್ಲೂರಲ್, ಹೌದಾ? ಏಕವಚನ ಬಹುವಚನಗಳು ಬರೋದು ನಂಬರ್ಸ್ ಅಲ್ಲಿ. ಜೆಂಡರ್, ಗಂಡು ಹೆಣ್ಣು, ಮೇಲು ಫಿಮೇಲ್ ಬಗ್ಗೆ ಕರೆಕ್ಟಾಗಿ ತಿಳ್ಕೋಬೇಕು. ಶಾರ್ಟ್ ಫಾರ್ಮ್ ಮತ್ತೆ ಲಾಂಗ್ ಫಾರ್ಮ್ ಇದ್ರ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಆರ್ಟಿಕಲ್ಸ್ ಎ ಆ್ಯಂಡ್ the ಎಲ್ಲಿ ಎಗಳನ್ನು ಯೂಸ್ ಮಾಡಬೇಕು, ಆ್ಯನ್ ಎಲ್ಲಿ ಯೂಸ್ ಮಾಡಬೇಕು, ದ ಎಲ್ಲಿ ಯೂಸ್ ಮಾಡಬೇಕು. ಗಿವ್ ಒನ್ ವರ್ಡ್, ನಾನು ಕನ್ನಡದಲ್ಲಿ ಆವಾಗಲೇ ಹೇಳಿದ್ನಲ್ಲ, ಒಂದೇ ಪದದಲ್ಲಿ ಹೇಳ್ತಕ್ಕಂಥದ್ದು. ಮತ್ತೆ ವರ್ಬು ಮತ್ತೆ ವರ್ಬ್ ಫಾರ್ಮ್ಸ್ ತಿಳ್ಕೊಬೇಕು. ಓಕೆ, ಕ್ರಿಯಾಪದ ಮತ್ತು ಅದರ ಮೂಲಗಳು. ಮತ್ತೆ WH questions ಬರುತ್ತೆ. ಓಕೆ, ಯಾವುದೋ ಒಂದು ಸೆಂಟೆನ್ಸ್ ಕೊಡ್ತಾರೆ, ಅದನ್ನ ಕ್ವೆಶನ್ ಮಾಡಿಬಿಟ್ಟು ಹೇಳ್ತಕ್ಕಂಥದ್ದು. ಪ್ರಿಫಿಕ್ಸು, ಸಫಿಕ್ಸು, ಓಕೆ, ಒಂದು ಇರಿಗೇಷನ್ ಅಂತ ಹೇಳ್ತೀವಿ ನಾವು. Okay, regular, irregular, irregular IR ಬರುತ್ತೆ, ಹೌದಾ? ಸೊ ಈ ಥರದ್ದು. ಮತ್ತೆ ರೈಮಿಂಗ್ ವರ್ಡ್ಸ್ ಬಗ್ಗೆ ತಿಳ್ಕೊಬೇಕು. ಯಾವುದೇ ಒಂದು ಲೆಟರ್ ಕೊಡ್ತಾನೆ, ಇದರಲ್ಲಿ ಯಾವುದು ಸೈಲೆಂಟ್ ಇದೆ. ಈಗ ನಾಲೆಜ್ ಅಂತ ಬರುತ್ತೆ, ಅದರಲ್ಲಿ ಕೆ ಅನ್ನೋದು ಉಚ್ಚಾರ ಆಗಲ್ಲ, ಕರೆಕ್ಟಾ? ಸೊ ಹಾಗಾಗಿ ಕೆ ಸೈಲೆಂಟ್ ಆಗಿರುತ್ತೆ ಅಂತಹ ಲೆಟರ್ಗಳನ್ನ. ಮತ್ತೆ ಕಾಂಪ್ರೆನ್ಸಿವ್ ಅಂದ್ರೆ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದರಲ್ಲಿ ನೋಡ್ಬಿಟ್ಟು ಆನ್ಸರ್ ಬರೀತಕ್ಕಂಥದ್ದು. ಮತ್ತೆ sequence of events, okay, sentence making, okay, ಒಂದು ಪಿಕ್ಚರ್ ಕೊಟ್ಟಿರ್ತಾರೆ, ಅದನ್ನ ನೋಡಿಕೊಂಡು ಸೆಂಟೆನ್ಸ್ ಮೇಕಿಂಗ್ ಮಾಡಬೇಕಾಗತ್ತೆ ನೀವು. ಮತ್ತೆ find the missing letter with the help of given picture. ಒಂದು ಪಿಕ್ಚರ್ ಕೊಟ್ಟಿರ್ತಾರೆ, ಮಿಸ್ಸಿಂಗ್ ಲೆಟರ್ ಏನಾಗಿದೆ ಅಂತ ನೋಡಬೇಕು. ರೀಡಲ್ಸ್ ಬಗ್ಗೆ ಮತ್ತೆ ಅಪೋಸಿಟ್ ಅಂದ್ರೆ ವಿರುದ್ಧಾರ್ಥಕ ಪದಗಳ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಮತ್ತೆ ರೀಅರೇಂಜಿಂಗ್ ಜಂಬಲ್ಡ್ ವರ್ಡ್ಸ್ ಅಂದ್ರೆ ಪದಗಳನ್ನ ಹಿಂದೆ ಮುಂದೆ ಮಾಡಿರ್ತಾರೆ. ಓಕೆ, ಅಂತಹ ಪದಗಳನ್ನ ಸರಿಯಾದ ಒಂದು ಸೆಂಟೆನ್ಸ್ ಫಾರ್ಮ್ ಅಲ್ಲಿ ಬರೆಯೋದು. ಓಕೆ, ಅಂತದ್ದು ಕೂಡ ನೀವು ಕಲಿಬೇಕಾಗತ್ತೆ, ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗತ್ತೆ ಸ್ನೇಹಿತರೆ. ಮತ್ತೆ ರೀಅರೇಂಜಿಂಗ್ ಜಂಬಲ್ಡ್ ಲೆಟರ್, ಲೆಟರ್ಗಳು ಹಿಂದೆ ಮುಂದೆ ಕೊಟ್ಟಿರ್ತಾರೆ, ಸರಿಯಾದ ಟೀಚರ್ ಅಂತ ಇರುತ್ತೆ, ಟಿ ಅದೇನ್ TEA ಅಂತ ಇರುತ್ತಲ್ವಾ, ಈ ಕರೆಕ್ಟ್ ಫಾರ್ಮ್ ಅಲ್ಲಿ ಬರಿಬೇಕು. ಅದು ಒಂದು ಮೀನಿಂಗ್ ಬರಬೇಕು ಒಂದು ಲೆಟರ್ಗಳನ್ನು ಯೂಸ್ ಮಾಡಿಕೊಂಡು. ಅದಾದ್ಮೇಲೆ ಕನ್ನಡ ಮೀನಿಂಗ್ಸ್, ಈಗ ಇಂಗ್ಲಿಷ್ ಅಲ್ಲಿ ಇರುತ್ತೆ, ಅದಕ್ಕೆ ಕನ್ನಡದಲ್ಲಿ ಮೀನಿಂಗ್ ಏನ್ ಹೇಳ್ತಾರೆ, ಅಥವಾ ಇಂಗ್ಲಿಷ್ ಅಲ್ಲಿ ಇದ್ದು ಕನ್ನಡ, ಕನ್ನಡದಲ್ಲಿ ಇದ್ದದನ್ನ ಇಂಗ್ಲಿಷಿಗೆ ಕನ್ವರ್ಷನ್ ಮಾಡುವಂಥದ್ದು. ಸೊ ಇದು ಕೂಡ ನೀವು ಕಲಿಬೇಕಾಗತ್ತೆ. ಇಷ್ಟು ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಅದು ಕೂಡ 20 ಪ್ರಶ್ನೆಗಳಿರುತ್ತೆ. ಓಕೆ, ಅದಾದ್ಮೇಲೆ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಆಲ್ರೆಡಿ ನೀವು ನವೋದಯಕ್ಕೆ ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ದೀರಂದ್ರೆ ಇದರಲ್ಲಿ ಕೊಡುವಂತಹ ಮ್ಯಾಥ್ಸ್ ನಿಮಗೆ ಏನು ಅಲ್ಲ. ಬಟ್ ಇನ್ನೂ ನವೋದಯ ಯಾರು ಕೋಚಿಂಗ್ ಹೋಗಲ್ಲ ಅಥವಾ ಅಷ್ಟೊಂದು ಸ್ಪೀಡಪ್ ಇಲ್ಲ ಸರ್ ನಮ್ಮ ಮಗು ಮ್ಯಾಥ್ಸಲ್ಲಿ ಅಂದರೆ, ಸೊ ಅಂಥ ಮಕ್ಕಳಿಗೆ ನೀವು ಅಂಕಿಗಳ ಬಗ್ಗೆ ಡೀಟೇಲ್ಸ್ ಕೊಡಬೇಕು. 5 ಅಂಕಿಯ ಸಂಖ್ಯೆಗಳು ಅಂದರೆ, okay, 5 digit numbers, 4 digit, 3 digit, okay, up to 10 ಡಿಜಿಟ್ಸ್ವರೆಗೂ ಇರುತ್ತೆ. ಮತ್ತು ಸಂಕಲನ, ಅಡಿಷನ್ನು, ಸಬ್ಸ್ಟ್ರಾಕ್ಷನ್ನು, ಅಪವರ್ತನಗಳು ಮತ್ತು ಅಪವರ್ತೆಗಳು. ಯಾವುದಿದು ಅಪವರ್ತನಗಳು ಮತ್ತು ಅಪವರ್ತೆಗಳು ಅಂದರೆ ನಿಮಗೆ ಫ್ಯಾಕ್ಟರ್ಸ್ ಮತ್ತು ಮಲ್ಟಿಪಲ್ಸ್ ಅಂದ್ಬಿಟ್ಟು. ಓಕೆ, ಅದನ್ನು ತೆಗೆಯೋದು ಗೊತ್ತಿರಬೇಕು. ಇವೆಲ್ಲ ಆಲ್ಮೋಸ್ಟ್ ಬಂದಿರುತ್ತೆ. ಮತ್ತು ಭಿನ್ನರಾಶಿಗಳು, ಫ್ರ್ಯಾಕ್ಷನ್ಸ್ ಬಗ್ಗೆ ನೀವು ತಿಳ್ಕೊಳ್ಬೇಕಾಗತ್ತೆ. ಅದು ಕೂಡ ಬೇಸಿಕ್ಸ್ ಇರುತ್ತೆ, ಚಿತ್ರಗಳನ್ನು ಕೊಡ್ತಾರೆ, ಜಸ್ಟ್ ಫ್ರ್ಯಾಕ್ಷನ್ ಅಲ್ಲಿ ನಂಬರ್ಸ್ ಅಲ್ಲಿ ಬರೀಬೇಕು ನೀವು. ಲೈಕ್ 2 ಬಾಕ್ಸ್ ಕೊಟ್ಟಿರ್ತಾನೆ, ಒಂದು ಬಾಕ್ಸ್ಗೆ ಕಲರ್ ಫಿಲ್ ಮಾಡಿರ್ತಾನೆ. ನೀವು ಫ್ರ್ಯಾಕ್ಷನ್ ಅಲ್ಲಿ ಬರೀರಿ ಅಂದ್ರೆ 1/2 ಅಂದ್ರೆ ಒಂದು ಕಲರ್ ಆಗಿದೆ, ಅದರಲ್ಲಿ 2 ಬಾಕ್ಸಲ್ಲಿ ಒಂದು ಕಲರ್ ಆಗಿದೆ ಅಂತ. ಸೊ 1/2 ಅಂತ. ಸೊ ಈ ಥರ ಭಿನ್ನರಾಶಿಗಳ ಬಗ್ಗೆ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನಂತರದಲ್ಲಿ ಕೋನಗಳು, ಕೋನಗಳು ಅಂದರೆ ಆ್ಯಂಗಲ್ಸ್, ಇದರ ಮೇಲೆ ಪ್ರಶ್ನೆಗಳು ಬರುತ್ತೆ. ಟೋಟಲ್ 6 ಕೋನಗಳಿದ್ದಾವೆ, ಹೌದಾ? ಅಕ್ಯೂಟು, ನಂತರದಲ್ಲಿ right, next obtuse, straight, reflex, complete. ಈ ಥರ ಕೋನಗಳು ಬರುತ್ತೆ, ವೃತ್ತಗಳು ಬರುತ್ತೆ, ಉದ್ದ, ಸುತ್ತಳತೆ, ವಿಸ್ತೀರ್ಣ, ಓಕೆ, ಲೆಂತು, ನಂತರದಲ್ಲಿ ಪೆರಿಮೀಟರ್ ಮತ್ತು ವಾಲ್ಯೂಮ್, ಸಾರಿ ಏರಿಯಾ, ಇದ್ರ ಬಗ್ಗೆ ಪ್ರಶ್ನೆಗಳು ಕೇಳುತ್ತಾರೆ. ಮತ್ತೆ ಅಂಕಿಅಂಶಗಳು, ಆಲ್ಮೋಸ್ಟ್ ನೀವು 5th ಸ್ಟ್ಯಾಂಡರ್ಡಲ್ಲಿ ಓದುವಂತಹ ಏನು ಪಠ್ಯಕ್ರಮ ಇದೆ ಅದರ ಮೇಲೇನೆ ಪ್ರಶ್ನೆಗಳು ಬರುತ್ತೆ ಸ್ನೇಹಿತರೆ. ಅದಾದಮೇಲೆ ಮಲ್ಟಿಪ್ಲಿಕೇಶನ್, ಗುಣಾಕಾರ, ಭಾಗಾಕಾರ, ಮಾನಸಿಕ ಗಣಿತ, ದಶಮಾಂಶ ಅಂದರೆ ಡೆಸಿಮಲ್ ಫ್ರಾಕ್ಷನ್ಸ್, ಓಕೆ, ಮತ್ತೆ ಹಣದ ಬಗ್ಗೆ, ತೂಕ ಮತ್ತು ಗಾತ್ರ, ಓಕೆ, ತೂಕ ವೇಟ್ ಅಂಡ್ ವಾಲ್ಯೂಮ್, ಮತ್ತೆ ಕಾಲ, ಸಮಮಿತಿಯ ಆಕೃತಿಗಳು ಅಂತ ಬರುತ್ತೆ. ಅದಾದ್ಮೇಲೆ 3 ಆಯಾಮದ ಕೃತಿಗಳ ಬಗ್ಗೆ ಬರುತ್ತೆ. ಓಕೆ, ನೀವು 5ನೇ ಕ್ಲಾಸ್ ಮ್ಯಾಥ್ಸ್ ಬುಕ್ ತೆಗೆದ್ರೆ ನಿಮಗೆ ಇವೆಲ್ಲ ಗೊತ್ತಾಗುತ್ತೆ. ಮತ್ತು ವಿನ್ಯಾಸಗಳು ಏನೇನು ಬಂದಿದ್ದಾವೆ. ಸೊ ಇದಿಷ್ಟು ನಿಮಗೆ ಮ್ಯಾಥ್ಸ್ನಲ್ಲಿ ಬರುತ್ತೆ. ಇನ್ನೂ ಹೆಚ್ಚಿನದಾಗಿ ಶೇಕಡ ಪರ್ಸಂಟೇಜ್ ಬಗ್ಗೆ, ಸರಾಸರಿ, ಓಕೆ, ಆವ್ರೇಜ್ ಅಂತಾರಲ್ಲ, ಮತ್ತೆ ಲಾಭ ನಷ್ಟದ ಮೇಲೆ ಬರುವಂಥ ಸಮಸ್ಯೆಗಳನ್ನು ನೋಡಬೇಕಾಗತ್ತೆ. ಮತ್ತೆ ತ್ರಿಭುಜಗಳು, ಓಕೆ, ಟ್ರಯಾಂಗಲ್ಸು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಪೂರಕ ಮತ್ತು ಪರಿಪೂರಕ ಕೋನಗಳು ಅಂತ ಹೇಳ್ತಾರೆ. ಓಕೆ, ಪೂರಕ ಮತ್ತು ಪರಿಪೂರಕ ಅಂದ್ರೆ ನಿಮಗೆ ಗೊತ್ತಿರುವ ಹಾಗೆ ಸಕ್ಸಸಿವ್ ಮತ್ತು ಸಾರಿ ಸಕ್ಸಸ್ ಏನಂತಾರೆ ಅದಕ್ಕೆ, ಎರಡು ಆಂಗಲ್ಸ್ ಈಕ್ವಲ್ಸ್ ಟು 90 ಡಿಗ್ರಿ ಬಂದರೆ, ಇಲ್ಲ ಎರಡು ಆ್ಯಂಗಲ್ ಆ್ಯಡ್ ಮಾಡಿದರೆ 180 ಬರುವಂಥದ್ದು. ಓಕೆ, ಅಂಥ ಕೋನಗಳನ್ನು, ಎರಡು ಕೋನಗಳು, ಇದ್ರ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ನಂತರದಲ್ಲಿ ಇಂಗ್ಲೀಷು, ಕನ್ನಡ ಮತ್ತು ರೋಮನ್ ಸಂಖ್ಯೆಗಳು. ಇದು ಕನ್ನಡದಲ್ಲಿ ಬರೆಯಕ್ಕೆ ಬರಬೇಕು ಸಂಖ್ಯೆಗಳನ್ನು, ರೋಮನಲ್ಲಿ ಅಂಕಿಗಳನ್ನು, ಮತ್ತು ಇಂಗ್ಲೀಷ್ನಲ್ಲಿ ಬರೀಲಿಕ್ಕೆ ಬರ್ತಿರ್ಬೇಕು ನಿಮಗೆ. ಸೊ ಇದಿಷ್ಟು ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ. ಇದು ಕೂಡ ನಿಮಗೆ 20 ಅಂಕಗಳಿಗೆ ಸೀಮಿತವಾಗಿರುತ್ತೆ. ಅಂದರೆ 20 ಪ್ರಶ್ನೆಗಳನ್ನು ಕೊಡ್ತಾರೆ ಸ್ನೇಹಿತರೆ. ಓಕೆ, ಸೊ ಆಗ ಅದಾದ್ಮೇಲೆ ಏನಾಗುತ್ತೆ ಸರ್, ಸೈನ್ಸ್ ಮತ್ತು ಸೋಷಿಯಲ್ ಅಂತ ಇದೆ ಅಲ್ವಾ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ. ನಿಮ್ಮ 5ನೇ ತರಗತಿಯಲ್ಲಿ ಬಂದಿರುವಂತಹ ಏನಿದಾವೆ, ಸೊ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ PDF. Okay, so ಇದಿಷ್ಟು ಓದ್ಕೊಂಡ್ರೆ ಸಾಕಾಗತ್ತೆ. ಓಕೆ, ಇದ್ರ ಒಳಗಡೆ ಇನ್ಡೆಪ್ತ್ ಕ್ವಶನ್ಸ್ ಬರುತ್ತೆ ನಿಮಗೆ. ಮಿನಿಮಮ್ ಒಂದೊಂದು ಪಾಠದ ಮೇಲೆ ಒಂದು 15ರಿಂದ 20 ಪ್ರಶ್ನೆಗಳನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ಅದನ್ನೇ ಉಲ್ಟಾ ಸೀದಾ ಉಲ್ಟಾ ಸೀದಾ ಕೇಳಿಬಿಟ್ಟು ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕಾಗತ್ತೆ. ವಿಜ್ಞಾನ ಸಂಬಂಧಪಟ್ಟದ್ದು, ಸೈನ್ಸಿಗೆ ಸಂಬಂಧಪಟ್ಟದ್ದು, ಜೀವ ಪ್ರಪಂಚ, ವಾಯು, ನೀರು, ಕೃಷಿ, ಆಹಾರ, ಜೀವದ ಜೀವಾಳ, ವಸ್ತು ಸ್ವರೂಪ, ಧಾತು, ಸಂಯುಕ್ತ ಮಿಶ್ರಣಗಳು, ವಿಸ್ಮಯ ಶಕ್ತಿ, ಬಾನಂಗಳ.
ಇದು ಫಿಫ್ತ್ ಸ್ಟ್ಯಾಂಡರ್ಡ್ದಲ್ಲಿ ಸೈನ್ಸ್ ಇರುವಂಥದ್ದು. ಮತ್ತು ಸೋಷಿಯಲ್ ಬಂದರೆ ಇದೆಲ್ಲ ಸೇರಿಬಿಟ್ಟು ನಿಮಗೆ 40 ಪ್ರಶ್ನೆಗಳು, ಅಂದರೆ ನಿಮಗೆ 20 ಮಾರ್ಕ್ಸ್ ಕಂಪ್ಲೀಟಾಗಿ ಸೈನ್ಸ್ ಮೇಲೆ ಕೇಳ್ತಾರೆ. ಇನ್ನು 20 ಮಾರ್ಕ್ಸ್ ಬಂದು ಸೋಷಿಯಲ್ ಸೈನ್ಸ್ ಮತ್ತು GK. Okay, general studies ಏನು ಬರುತ್ತೆ, GK general knowledge, ಅದರಲ್ಲಿ ಅದರದ್ದು ಸೇರಿಬಿಟ್ಟು 20 ಅಂಕಗಳು ಇರುತ್ತೆ. ಅಂದರೆ ಟೋಟಲ್ 40 ಅಂಕಗಳು ಬರುತ್ತೆ. ಓಕೆ, ನಾನು ಹೇಳ್ತಾ ಇದ್ದೀನಿ, ಇವೆಲ್ಲ ನೋಡ್ಕೊಳ್ಳಿ. ನಮ್ಮ ಭಾರತ ಪ್ರಾಕೃತಿಕ ವೈವಿಧ್ಯ ಮತ್ತು ನಮ್ಮ ಭಾರತ ಮತ್ತು ರಾಜಕೀಯ, ಸಾಂಸ್ಕೃತಿಕ, ಜನವಸತಿ, ನೈಸರ್ಗಿಕ ಸಂಪನ್ಮೂಲಗಳು, ಓಕೆ, ಸಮುದಾಯ ಕ್ರೀಡೆಗಳು, ಸಮುದಾಯ, ಇದೆಲ್ಲ ಬರುತ್ತೆ ನಿಮಗೆ. ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡಿಂದು ಸೈನ್ಸು ಮತ್ತು ಯಾವುದು ಸೋಷಿಯಲ್ ಸೈನ್ಸು ಎರಡು ಬುಕ್ನ ರೆಫರ್ ಮಾಡಿದ್ರೆ 100% 40 ಅಂಕಗಳು ನಿಮಗೆ ಬಂದೇ ಬರುತ್ತೆ. ಓಕೆ, ಇದನ್ನು ಕಲ್ತ್ಕೊಂಡ್ರೆ ಮುಗಿದೋಯ್ತು. ಮತ್ತು ಫೋರ್ತ್ ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟ ಪ್ರಾಣಿ ಪ್ರಪಂಚ, ಸವಿಜೇನು, ವನ ಸಂಚಾರ, ಸಸ್ಯದಾರ ಬೇರು, ಪುಷ್ಪರಾಗ, ಓಕೆ, ಹನಿಗೂಡಿದರೆ, ಜಲಮಾಲಿನ್ಯ, ಆಹಾರ ಆರೋಗ್ಯ, ಆಹಾರ ಅಭ್ಯಾಸ, ಕಸ ರಸ, ಅದ್ಭುತ ಯಂತ್ರ ಮತ್ತು ನಮ್ಮ ದೇಹ. ಓಕೆ, ಇದರ ಬಗ್ಗೆ ಪಾಠಗಳಿದಾವೆ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ. ವಸತಿ ವೈವಿಧ್ಯ, ನಕ್ಷೆ, ಕಲಿದಾರಿ ತಿಳಿ, ಸಂಚಾರ ನಿಯಮಗಳು, ಸಾರಿಗೆ ಮತ್ತು ಸಂಪರ್ಕದ ಬಗ್ಗೆ, ಅಂದರೆ ನಿಮಗೆ ಸಿಗ್ನಲ್ಸ್ ಅಲ್ಲೆಲ್ಲ ತೋರಿಸ್ತಿರ್ತಾರೆ ನೋಡಿ ಅಂತ, ಅದರದ್ದು ಮಾರ್ಕ್ ನೋಡಿದ್ರೆ ಏನು ಅಂತಂದ್ಬಿಟ್ಟು. ಈಗ ಕೆಂಪು ಹಾಕಿದ್ರೆ ಏನು ಮಾಡಬೇಕು ನೀವು, ನಿಲ್ಲಬೇಕು. ಹಸಿರು ಹಾಕಿದ್ರೆ ಹೊರಡಬೇಕು, ಅದೇ ಎಲ್ಲೋ ಹಾಕಿದ್ರೆ ಹೋಗ್ಲಿಕ್ಕೆ ಸಿದ್ಧರಾಗಿ ಅಂದ್ಬಿಟ್ಟು ಅಲ್ವಾ, ಇಂಥ ಅರ್ಥಗಳನ್ನು ಕೊಡುತ್ತೆ. ಹಂಗಂದ್ರೆ ಏನು ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಕೇಳ್ತಾರೆ. ಸೊ ಅದು ನಿಮ್ಮ ತಲೆಯಲ್ಲಿರಬೇಕು, ಅದನ್ನ ನಿಮ್ಮ ಮಕ್ಕಳಿಗೆ ಸರಿಯಾಗಿ ಕಲಿಸ್ಬೇಕು. ಮನೆಯ ಮೊದಲ ಪಾಠಶಾಲೆ ಅನ್ನುವಂಥ ನಿಮಗೆ ಪಾಠ ಇದೆ. ಪ್ರತಿಯೊಬ್ಬರು ವಿಶಿಷ್ಟ, ವೃತ್ತಿ ವಿಶೇಷ, ಹಬ್ಬ ವಿಶೇಷ, ಖೋಖೋ, ಸೌಲಭ್ಯ ಸುಧಾರಣೆ, ಉಡುಪು ವಿನ್ಯಾಸ, ಮೂಡಣ್ಣ ಪಯಣ, ನಮ್ಮ ರಾಜ್ಯ ನಮ್ಮ ಹೆಮ್ಮೆ. ಸೊ ಇದಿಷ್ಟು ಕಾನ್ಸೆಪ್ಟು ನಿಮ್ಮ 5ನೇ ತರಗತಿ ಮತ್ತು 4ನೇ ತರಗತಿಗೆ ಸಂಬಂಧಪಟ್ಟಂತೆ. ಸೈನ್ಸ್ ಬುಕ್ ತಗೊಳ್ಬೇಕು, ಓದಬೇಕಾಗುತ್ತೆ. ನಂತರದಲ್ಲಿ 4ನೇ ಕ್ಲಾಸ್, 5ನೇ ಕ್ಲಾಸ್ ಸೋಷಿಯಲ್ ಮತ್ತು ಸೈನ್ಸ್ ಎರಡು ಬುಕ್ಗಳನ್ನು ಓದಿದರೆ ನಿಮಗೆ ಆಲ್ಮೋಸ್ಟ್ ಬರುತ್ತೆ. ಅದರ ಜೊತೆ ಜೊತೆಗೆ ಜನರಲ್ ನಾಲೆಜ್ನ ನೀವು ತಿಳಿಸ್ಕೊಡ್ಬೇಕು ನಿಮ್ಮ ಮಕ್ಕಳಿಗೆ. ಎಷ್ಟು ಸಾಧ್ಯ ಆಗುತ್ತೆ ಕರ್ನಾಟಕದ ಬಗ್ಗೆ ಎಷ್ಟು ವಿಶೇಷತೆಗಳಿದೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ಬೇಕು ನೀವು. ನೋಡಿ, ಕರ್ನಾಟಕ ಕುರಿತಾದ ಮಾಹಿತಿ ಕೊಡಬೇಕು, ಕರ್ನಾಟಕದ ಚಿಹ್ನೆಗಳೇನು, ಕರ್ನಾಟಕದ ಪ್ರಥಮಗಳು ಯಾವುದು, ಪ್ರತಿಯೊಂದು ಕ್ಯಾಟಗರಿ ಇರ್ಬೋದು, ಅದರಲ್ಲಿ ಪ್ರಥಮ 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 ಅಂತ ಏನು ಬರುತ್ತೆ ಎಲ್ಲದರ ಬಗ್ಗೆ ತಿಳಿಸ್ಕೊಡ್ಬೇಕು. ಅದಾದಮೇಲೆ ಕರ್ನಾಟಕದ ಕೆಲವು ಸ್ಥಳಗಳ ವಿಶೇಷ ಹೆಸರುಗಳು. ಓಕೆ, ಈಗ ಲೈಕ್ ಬೆಂಗಳೂರು ಮೊದಲೇನಿತ್ತು, ಮೈಸೂರಿಗೆ ಮೈಸೂರು ಅಂತ ಯಾಕಿಟ್ರು, ಸಮಥಿಂಗ್ ಈ ಥರ ಕೆಲವೊಂದು ರೀಸನ್ಸ್ ಇರ್ತವೆ ಅಂತ ವಿಶೇಷವಾಗಿರುವಂಥದ್ದು. ಬೆಟರ್ ಏನು ಮಾಡಬೇಕು, ನೀವು ಪ್ರಶ್ನೆ ಪತ್ರಿಕೆಗಳನ್ನು ರೆಫರ್ ಮಾಡಬೇಕು. ಓಲ್ಡ್ ಇಯರ್ದು ಕ್ವಶನ್ ಪೇಪರ್ಸ್ ಇರ್ತವೆ, ಅದನ್ನು ನೀವು ಪ್ರಾಕ್ಟೀಸ್ ಮಾಡಿಸಿದ್ರೆ ನಿಮ್ಮ ಮಕ್ಕಳಿಗೆ ಒಂದು 50 to 60% ನೀವು ಸೊಲ್ಯೂಷನ್ ಕೊಟ್ಟ ಹಾಗೆ, ಕಲಿಸಿದ ಹಾಗೆ. ಓಕೆ, ಅದಾದಮೇಲೆ ಈ ಬುಕ್ಸ್ನ ಬೆಟರ್ ಇರುವಂಥ ಎಲ್ಲ ಥರ ಬುಕ್ಸ್ನ ರೆಫರ್ ಮಾಡಿ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ನಂತರ ಕೆಲವು ಸ್ಥಳಗಳು, ಹಳೆಯ ಮತ್ತು ಈಗಿನ ಹೆಸರುಗಳು, ಬೆಂಗಳೂರು ಬೆಂದಕಾಳೂರು ಅಲ್ವಾ? ಸೊ ಈ ಥರ ಹೆಸರುಗಳು. ಜ್ಞಾನಪೀಠ ಪ್ರಶಸ್ತಿ ಪಡೆದಂಥವ್ರು ಕನ್ನಡಿಗರು ಎಷ್ಟು ಜನ ಇದ್ದಾರೆ, ಅವರು ಯಾರು, 7 ಜನ ಇದ್ದಾರೆ, ಅವರ ಹೆಸರುಗಳನ್ನು ಹೇಳಬೇಕು. ಯಾವ ಕಾವ್ಯಕ್ಕೆ ಅವ್ರಿಗೆ ಇದು ಬಂತು, ಯಾವುದು ಜ್ಞಾನಪೀಠ ಪ್ರಶಸ್ತಿ ಕೊಟ್ಟರು, ಇದ್ರ ಬಗ್ಗೆ ತಿಳ್ಕೊಬೇಕು. ಈಗ ಕನ್ನಡದ ಬಿರುದಾಂಕಿತರು ಯಾರಿದ್ದಾರೆ, ಕನ್ನಡದಲ್ಲಿ ಬಿರುದು ಕೊಟ್ಟಿರ್ತಾರೆ, ಹೌದಾ? ಕನ್ನಡದ ಕವಿ, ಕನ್ನಡದ ಕಂದ, ಸೊ ಇಂಥದ್ದು ಕೊಟ್ಟಿರ್ತಾರೆ ಬಿರುದುಗಳನ್ನು, ಅದ್ರ ಬಗ್ಗೆ ತಿಳಿಸ್ಬೇಕು. ಯಾವ ಊರು ಯಾವುದಕ್ಕೆ ಪ್ರಸಿದ್ಧ, ಓಕೆ, ಸೊ ಅದ್ರ ಬಗ್ಗೆ ತಿಳಿಸ್ಬೇಕು. ಕರ್ನಾಟಕ ಪ್ರಮುಖ ಪ್ರಾಚೀನ ದೇವಾಲಯಗಳು ಎಲ್ಲೆಲ್ಲಿದ್ದಾವೆ, ಮತ್ತೆ ಕಲೆಯ ಆಗಾರ ಯಾವುದು, ಕೆಲವು ಸಂಕ್ಷಿಪ್ತ ಅಕ್ಷರಗಳ ವಿಸ್ತೃತ ರೂಪಗಳನ್ನು ತಿಳಿಸ್ಬೇಕು. ಮತ್ತೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ವಚನಕಾರರು, ಅವರ ಅಂಕಿತನಾಮಗಳ ಬಗ್ಗೆ ಇದನ್ನು ತಿಳಿಸ್ಬೇಕು. ಕರ್ನಾಟಕ ಪ್ರಮುಖ ರಾಜಮನೆತನಗಳು ಯಾವಿದ್ವು, ಸ್ವಲ್ಪ ಬೇಸಿಕ್ಸ್ ಹೆಸರುಗಳು ಗೊತ್ತಾದ್ರೆ ಸಾಕು, ಅದು ಇನ್ ಡೆಪ್ತ್ ಯಾರು ಕೇಳಲ್ಲ ಸ್ನೇಹಿತರೆ. ಆ ಹೆಸರುಗಳು ನಿಮಗೆ ಮಕ್ಕಳಿಗೆ ಚಿರಪರಿಚಿತವಾಗಿ ನೀವು ಹೇಳ್ಕೊಡ್ಬೇಕು. ಮತ್ತೆ ಭಾರತದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕು. ಭಾರತದ ಚಿಹ್ನೆಗಳು ಯಾವ್ಯಾವ ಇದಾವೆ, ಪ್ರಾಣಿ, ಪಕ್ಷಿ, ಮತ್ತೆ ಚಿಹ್ನೆ ಏನಿದೆ, ಲಾಂಛನ ಯಾವುದು, ಅಶೋಕ ಚಕ್ರ, ಅದರಲ್ಲಿ ಎಷ್ಟು ಗೆರೆಗಳಿರ್ತವೆ, ಚಕ್ರದಲ್ಲಿ ಎಷ್ಟು ಗೆರೆಗಳು ಇರುತ್ತೆ, ಅದನ್ನ ರಾಷ್ಟ್ರಧ್ವಜದ ಬಣ್ಣ ಮತ್ತು ಅದರ ಪ್ರತೀಕ ಹೇಳ್ಕೊಡ್ಬೇಕು. ಕೇಸರಿ, ಬಿಳಿ, ಹಸಿರು ಅಂತ ಇರುತ್ತೆ. ಸೊ ವೈಟು ಏನನ್ನ ಪ್ರತೀಕವಾಗುತ್ತೆ, ಏನ್ ಸೂಚಿಸುತ್ತೆ ಅದು ಅನ್ನುವಂಥ ಮಾಹಿತಿನ ನೀವು ಕೊಡಬೇಕು. ನಂತರದಲ್ಲಿ ಇಂಡಿಯಾದಲ್ಲಿ ಬರ್ತಕ್ಕಂಥದ್ದು ಈ ಕರ್ನಾಟಕ, ತಮಿಳ್ನಾಡು, ಆಂಧ್ರ, ನೆಕ್ಸ್ಟ್ ಇನ್ನೊಂದು ಯಾವುದೋ ಒಡಿಸ್ಸಾ. ಸೊ ಇಂತಿಂಥ ರಾಜ್ಯಕ್ಕೆ ಸಂಬಂಧಪಟ್ಟಂತ ನೃತ್ಯಗಳಿದಾವೆ. ಕೂಚುಪುಡಿ ಎಲ್ಲಿದೆ, ಭರತನಾಟ್ಯ ಯಾವ ರಾಜ್ಯಕ್ಕೆ ಸಂಬಂಧಪಡುತ್ತೆ, ಸೊ ಇಂಥ ವಿಷಯಗಳನ್ನ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅದಾದ್ಮೇಲೆ ಸಮಾಜ ಸುಧಾರಕರು ಮತ್ತು ಅವರ ಸ್ಥಾಪಿಸಿದ ಸಮಾಜಗಳು, ಪ್ರಮುಖ ದಿನಾಚರಣೆಗಳ ನೀವು ಸೆಲೆಬ್ರೇಷನ್ ಮಾಡ್ತೀರಲ್ವಾ, ಪ್ರಮುಖವಾಗಿ ಈಗ ಆಗಸ್ಟ್ 15, ಜಾನ್ವರಿ 26, ನವೆಂಬರ್ 1, ಸೊ ಇಂಥ ದಿನಗಳ ಬಗ್ಗೆ. ಮತ್ತೆ ಲೇಬರ್ಸ್ ಡೇ, ಕಾರ್ಮಿಕರ ದಿನಾಚರಣೆ ಯಾವತ್ತು ನಾವು ಸೆಲೆಬ್ರೇಟ್ ಮಾಡ್ತೀವಿ, ಮತ್ತೆ ವರ್ಲ್ಡ್ ಎನ್ವಿರಾನ್ಮೆಂಟಲ್ ಡೇ, ಸೊ ಪರಿಸರ ದಿನಾಚರಣೆ ಯಾವತ್ತು ಮಾಡ್ತೀವಿ. ಸೊ ಇಂಥದ್ರ ಬಗ್ಗೆ ನಿಮ್ಮ ಮಕ್ಕಳಿಗೆ ಐಡಿಯಾಲಜಿ ಕೊಡಬೇಕು. ನಂತರದಲ್ಲಿ ಪ್ರಮುಖ ವ್ಯಕ್ತಿಗಳ ಅನ್ವರ್ಥ ನಾಮಗಳು. ಈಗ ನಾವು ಅವ್ರನ್ನೇನ್ ಮಾಡ್ತೀವಿ, ಅವ್ರ ಹೆಸರಿಂದಲೇ ಕರೆಯೋದು ಬಿಟ್ಟು ಬೇರೆ ಹೆಸರಿಂದ ಕರಿತೀವಿ. ಬಾಪೂಜಿ ಅಂತ ಹೇಳ್ತೀವಿ. ಬಾಪೂಜಿ ಅಂದ್ರೆ ಗಾಂಧೀಜಿ ಅವರು ಅಲ್ವಾ? ಸೊ ಈ ತರ. ನಂತರ ಭಾರತದ ಪ್ರಥಮಗಳು ಒಂದ್ ಸ್ವಲ್ಪ ರಾಜ್ಪಾಲರು ಯಾರು, ನಂತರದಲ್ಲಿ ಕರ್ನಾಟಕಕ್ಕೆ ಮೊದಲ ಬಂದ ರಾಜ್ಯಪಾಲ ಯಾರು, ಇಲ್ಲ ಭಾರತದ ಮೊದಲ ರಾಷ್ಟ್ರಪತಿ, ಮೊದಲ ಪ್ರೈಮ್ ಮಿನಿಸ್ಟರ್, ಪ್ರಧಾನಮಂತ್ರಿಗಳು ಯಾರು, ಸೊ ಇಂಥದ್ರ ಬಗ್ಗೆ ನೀವು ತಿಳಿಸ್ಬೇಕು. ಮತ್ತೆ ಭಾರತದಲ್ಲಿ ಎಷ್ಟು ರಾಜ್ಯಗಳಿದಾವೆ, ಕೇಂದ್ರಾಡಳಿತ ಪ್ರದೇಶಗಳು, ಯೂನಿಯನ್ ಟೆರಿಟರೀಸ್, ಮತ್ತೆ ಆ ರಾಜ್ಯಗಳ ರಾಜಧಾನಿ ಯಾವುದು, ಸ್ವಲ್ಪ ನಿಮ್ಮ ಮಕ್ಕಳಿಗೆ ಇರುವಂಥದ್ದು ಇದನ್ನೆಲ್ಲ ಕಲಿಸ್ತಾ ಹೋದ್ರೆ ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇಂಪಾರ್ಟೆಂಟ್, ಅವರ ಮೈಂಡಲ್ಲಿ ಉಳಿತಾ ಹೋಗುತ್ತೆ. ಓಕೆ, ಅದಾದಮೇಲೆ ಸಂವಿಧಾನ ಕುರಿತ ಬಗ್ಗೆ ಸ್ವಲ್ಪ ಕೆಲವೊಂದು ಸಮಾಧಿ ಎಲ್ಲಿದೆ ಅವ್ರವ್ರದ್ದು ಅದ್ರ ಬಗ್ಗೆ ಹೇಳಿ. ಮತ್ತು ಘೋಷಣೆಗಳು, ಪ್ರಮುಖ ಘೋಷಣೆಗಳು ಏನು ಮಾಡ್ತೀವಿ, ಅದನ್ನು ಹೇಳ್ದವ್ರು ಯಾರು, ಭಾರತ ಬಿಟ್ಟು ತೊಲಗಿ ಅಂತ ಹೇಳ್ತೀವಿ, ಅದನ್ನು ಯಾರು ಹೇಳ್ದವರು. ಓಕೆ, ಅದಾದ್ಮೇಲೆ ಕ್ರೀಡೆಗೆ ಸಂಬಂಧಪಟ್ಟಂಥ ಸಾಮಾನ್ಯ ಜ್ಞಾನಗಳು. ಈಗ ಕ್ರಿಕೆಟ್ನಲ್ಲಿ ಎಷ್ಟು ಜನ, 11 ಜನ ಆಡ್ತಾರೆ. ಕಬಡ್ಡಿಯಲ್ಲಿ ಎಷ್ಟು ಜನ, 9 ಜನ ಆಡ್ತಾರೆ. ಓಕೆ, ಬಟ್ ಅದರಲ್ಲಿರೋದು 2 ಎಕ್ಸ್ಟ್ರಾ ಪ್ಲೇಯರ್ ಇರ್ತಾರೆ. ಸೊ ಇಂಥ ಜ್ಞಾನಗಳನ್ನು ಕೊಡಬೇಕು. ಮತ್ತೆ ಕ್ರೀಡೆಗೆ ಸಂಬಂಧಪಟ್ಟಂಥ ಪ್ರಶಸ್ತಿಗಳು, ಪ್ರಪಂಚದ ಸಾಮಾನ್ಯ ಜ್ಞಾನ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದು, ವಿಜ್ಞಾನಗಳು ಮತ್ತು ಸಂಶೋಧನೆಗಳು. ಈಗ ರೇಡಿಯೋ ಕಂಡುಹಿಡಿದವ್ರು ಯಾರು, TV ಕಂಡುಹಿಡಿದವ್ರು ಯಾರು. ಓಕೆ, ಸೊ ಇನ್ನೊಂದು ಬೇರೆ ಯಾವುದೋ ಒಂದು ವಿಷಯನ ಕಂಡುಹಿಡಿದವ್ರು ಯಾರು. ಸೊ ಇಂತಹ ಒಂದು ವಿಷಯಗಳನ್ನ ಹೇಳ್ಬೇಕು. ಮತ್ತೆ ವೈಜ್ಞಾನಿಕ ಉಪಕರಣಗಳ ಬಗ್ಗೆ ಮತ್ತೆ ಅದರ ಉಪಯೋಗ. ಓಕೆ, ಸೊ ವೈಜ್ಞಾನಿಕ ಡಾಕ್ಟರ್ ಹತ್ರ ಹೋದ್ರೆ ಸ್ಕ್ಯಾಥಸ್ಕೋಪ್ ಯೂಸ್ ಮಾಡ್ತಾರೆ, ಅದು ಏನಕ್ಕೆ ಯೂಸ್ ಮಾಡ್ತಾರೆ, ಈಗ ಸ್ಪೀಡ್ನ ಅಳಿಲಿಕ್ಕೆ ಯಾವ್ದು ಯೂಸ್ ಮಾಡ್ತಾರೆ. ಸೊ ಇಂಥ ವಿಷಯಗಳ ಬಗ್ಗೆ ಹೇಳ್ಬೇಕು. ಮತ್ತೆ ಭಾರತದಲ್ಲಿ ಎಷ್ಟು ಧರ್ಮಗಳಿದಾವೆ, ಅದಕ್ಕೆ ಸಂಬಂಧಪಟ್ಟಂತ ಗ್ರಂಥಗಳು. ಓಕೆ, ನಮ್ಮ ಹಿಂದೂಗಳಿಗೆ ಏನ್ ಮಾಡ್ತೀವಿ ನಾವು, ಭಗವದ್ಗೀತೆ ಅಂತ ಹೇಳ್ತೀವಿ, ಮುಸಲ್ಮಾನರಿಗೆ ಕುರಾನ್ ಅಂತ ಹೇಳ್ತೀವಿ, ಹೌದಾ? ಸೊ ಈ ತರ ಧರ್ಮ ಗ್ರಂಥಗಳ ಬಗ್ಗೆ ನೀವು ಅದ್ರ ಬಗ್ಗೆ ತಿಳಿಸ್ಬೇಕು. ಅದಾದ್ಮೇಲೆ ಆರಾಧನೆ ಮಾಡ್ತಕ್ಕಂಥ ಸ್ಥಳಗಳು, ಸೊ ಎಷ್ಟಿದಾವೆ, ಇದರ ಎಲ್ಲದರ ಬಗ್ಗೆ ಮಾಹಿತಿ ನೀಡಬೇಕು ಸ್ನೇಹಿತರೆ. ಓಕೆ, ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋದ ಸಾರಾಂಶ. ಹಾಗಾಗಿ ಕಂಪ್ಲೀಟ್ ಇದನ್ನ ಓದ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲಾ ಸಿಲೆಬಸ್ ಇದಕ್ಕೆ ಮೊರಾರ್ಜಿ ಮತ್ತೆ ಆದರ್ಶಕ್ಕೆ ಸೇಮ್ ಸಿಲೆಬಸ್ ಇರುತ್ತೆ. ಒಂದು ಬೌದ್ಧಿಕ ಸಾಮರ್ಥ್ಯ ಮಾತ್ರ ಯಾವುದಕ್ಕೆ ನಿಮಗೆ ಆದರ್ಶ ಶಾಲೆಗೆ ಎಕ್ಸ್ಟ್ರಾ ಬಂದಿರುತ್ತೆ ಸ್ನೇಹಿತರೆ. ಬಟ್ ಮಿಕ್ಕಿದ್ದೆಲ್ಲ ಮೊರಾರ್ಜಿ ಆದರ್ಶಕ್ಕೆ ಸೇಮ್ ಸಿಲೆಬಸ್, ಸೇಮ್ ಒಂದೇ ಒಂದು ಪ್ರಿಪ್ರೇಷನ್ ಆದ್ರೆ ನೀವು ಎರಡು ಶಾಲೆಗೆ ಎಕ್ಸಾಮಿನೇಷನ್ಸ್ ಬರಿಬೋದು. ಓಕೆ, ಸೊ ಇಷ್ಟು ಈ ವಿಡಿಯೋದ ಸಾರಾಂಶ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ನೋಟಿಫಿಕೇಶನ್ ಮುಖಾಂತರ ನಮ್ಮ ಒಂದು ವಿಡಿಯೋಸ್ನ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ನೀವು ಪಡೆದುಕೊಳ್ಬೋದು. ಓಕೆ, ಸೊ ಅದೇ ರೀತಿಯಾಗಿ ನಾವು ಕೊಪ್ಪಳದಲ್ಲಿ ಇರ್ತಕ್ಕಂಥ ಜನರಿದ್ರೆ ನಮಗೆ ನಮ್ಮ ಒಂದು ಸಂಸ್ಥೆ ಇದೆ Siri Coaching Classes, ಈ ಒಂದು ಯೂಟ್ಯೂಬ್ ಚಾನಲ್ ಏನಿದೆ ಅದರದ್ದೇ ಅದೇ ಹೆಸರಿನಲ್ಲಿ ಸಂಸ್ಥೆ ಇದೆ. ಅದರಲ್ಲಿ ನಾವು ಈವ್ನಿಂಗ್ ಕ್ಲಾಸಸ್ ಮಾಡ್ತಾ ಇರ್ತೀವಿ. ಯಾರಿಗಾದ್ರೂ ತರಬೇತಿ ಬೇಕಾಗಿದ್ದಲ್ಲಿ ಆಸಕ್ತಿ ಇದ್ದಂಥವ್ರು ಕೊಪ್ಪಳ ಅರ್ಬನ್ನಲ್ಲಿರುವಂತಹ ಜನರು ಅಂತಹ ಮಕ್ಕಳಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ನಂಬರ್ನ ನಾವು ಕಾಂಟ್ಯಾಕ್ಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಮತ್ತು ಅನೇಕ ವಿಡಿಯೋಗಳನ್ನು ನಾವು ಮಾಡಿದ್ದೀವಿ. ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ 100% ನಿಮ್ಮ ಮಕ್ಕಳಿಗೆ ನವೋದಯ, ಸೈನಿಕ, ಆದರ್ಶ, ಮೊರಾರ್ಜಿ ಇದಕ್ಕೆ ಸಂಬಂಧಪಟ್ಟಂಥ ಎಷ್ಟೋ ವಿಡಿಯೋಗಳನ್ನು ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ನೋಡಿಕೊಂಡು ನೀವು ಸೆಲ್ಫ್ ಸ್ಟಡೀಸ್ ಕೂಡ ನಿಮ್ಮ ಮನೇಲಿ ಕೂತ್ಕೊಂಡು ನೀವು ಮಾಡ್ಬೋದು. ಸೊ ಇಷ್ಟು ಈ ಒಂದು ವಿಡಿಯೋ. ಅದೇ ರೀತಿಯಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿಯಾಗಿ ಹೆಚ್ಚಿನ ವಿಷಯಗಳನ್ನು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ಪಡೆದುಕೊಳ್ಬೋದು. So thank you so much.